ಇದರ ಹಿಂದೆ rahulgandhiಯ ಕೈ ಮತ್ತು ಕೈವಾಡ ಇದೆಯೇ ಅನ್ನುವಂಥ ಪ್ರಶ್ನೆ ಬೃಹದಾಕಾರವಾಗಿ ಹುಟ್ಟುಕೊಂಡಿದೆ. ಯಾಕೆಂತಂದರೆ ಈ ಸೋನಂ ವಾಂಗ್ಚುಕ್ ಮೇಲ್ನೋಟಕ್ಕೆ ಪರಿಸರವಾದಿಯಂತೆ ಕಂಡರೂ ಕೂಡ ಇವರ ಒಡನಾಟ ನೇರವಾಗಿ ಚೈನಾ ಮತ್ತು pakistan ದೊಟ್ಟಿಗೆ ಇತ್ತು, ಇದೆ. ನೋಡಿ, ಜೆ ಎನ್ ಜಿ ರೀತಿಯ ಒಂದು ಜನಸಂಘರ್ಷಣವನ್ನು, ದಂಗೆಯನ್ನು ಭಾರತದ ಯುವಕರು ಮುಂದು ಮಾಡಬೇಕು ಅಂತ ಕರೆ ಕೊಟ್ಟಂಥವರು ನೇಪಾಳದ ದಂಗೆಯ ನಂತರದ ದಿನಗಳಲ್ಲಿ ಭಾರತದಲ್ಲಿ rahulgandhi. ಒಬ್ಬ ಎಲ್ ಒ ಪಿ ವಿರೋಧ ಪಕ್ಷದ ನಾಯಕನಾಗಿ ನಿಂತುಕೊಂಡು ಪ್ರಜಾಪ್ರಭುತ್ವದ ಬಗ್ಗೆ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ತಿರುಗಾಡುವಂಥ ವ್ಯಕ್ತಿ ಭಾರತವನ್ನು ಬುಡಮೇಲು ಮಾಡುವ ಷಡ್ಯಂತ್ರದ ಗುಂಪಿನೊಟ್ಟಿಗೆ, ವ್ಯಕ್ತಿಗಳೊಟ್ಟಿಗೆ ಶಾಮೀಲಾಗ್ತಾರೆ ಅಂತಾದರೆ ಇದಕ್ಕಿಂತ ಆಘಾತ ಪ್ರಜಾಪ್ರಭುತ್ವದ ದೇಶ ಭಾರತಕ್ಕೆ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಇದೇ ladakh ಇನ ಗಲಭೆ ಮತ್ತು ಮೊನ್ನೆ ನಡೆದಂಥ ಜೆ ಎನ್ ಜಿ ಮಾದರಿಯ ಗಲಾಟೆಯ ಹಿಂದೆ congress ಕೌನ್ಸಿಲರ್ ಸ್ಮಾನ್ಲಾ ದೋರ್ಜೆ ನೋರ್ಬೋ ಇದ್ದಾನೆ ಅನ್ನೋದನ್ನ ವಿಡಿಯೋ ಸಮೇತ ಬಿಜೆಪಿ ವೈರಲ್ ಮಾಡಿದೆ. ಜನರು ಕಣ್ಮುಚ್ಕೊಂಡು ಬಿಟ್ಟಿ ಭಾಗ್ಯವೋ ಆ ಭಾಗ್ಯವೋ ಈ ಭಾಗ್ಯವೋ ಏನೋ ಕೊಡ್ತಾರೆ ಅಂತ ಹೇಳಿ ಒತ್ತುದಲ್ಲ. ಅದರ ಒತ್ತಿದ ಪರಿಣಾಮ ಏನಾಗ್ತಾ ಇದೆ ಹೇಳಿ? ಹಿಂದೂಗಳು ಇವತ್ತು ಟಾರ್ಗೆಟೆಡ್, hindu ಧರ್ಮ ಟಾರ್ಗೆಟೆಡ್, ಸನಾತನ ಧರ್ಮ ಟಾರ್ಗೆಟೆಡ್. ದಾವಣಗೆರೆಯಲ್ಲಿ ಮನೆ ಬಾಗಿಲಿಗೆ ಹೋಗಿ ಅಲ್ಪಸಂಖ್ಯಾತ ಪುಡಾರಿಗಳು ಕಲ್ಲೊಡೆತಾರೆ, ಹೆಣ್ಮಕ್ಕಳ ಮೇಲೆ ಕೈ ಹಾಕ್ತಾರೆ, ಅವರ ಬಾಗಿಲಿಗೆ ಮುರಿದು ಮನೆಯ ಒಳಗೆ ನುಗ್ಲಿಕ್ಕೆ ಪ್ರಯತ್ನ. ನಮಸ್ತೆ, B Ganapathi News ಚಾನಲ್ಗೆ ಸ್ವಾಗತ. ladakh ಇನಲ್ಲಿ ನಡೆದಂಥ ಒಂದು ಜನದಂಗೆಯನ್ನ, ಜೆ ಎನ್ ಜಿ ರೀತಿಯ ನೇಪಾಳದ ಘಟನೆಯನ್ನ ಮರುಕಳಿಸುವಂಥ ಭಾರತದ ಮೊದಲ ಈ ಒಂದು ರೀತಿಯ ಜನಕ್ರಾಂತಿಯನ್ನ ಯುವಕರು ಬೀದಿಗಿಳಿದು ಅಲ್ಲಿಯ ಒಂದು ಸ್ವತಂತ್ರ ರಾಜ್ಯದ ಅಪೇಕ್ಷೆಯನ್ನು ಇಟ್ಟುಕೊಂಡು ಹದಿನೈದು ದಿನದಿಂದ ಉಪವಾಸ ಸತ್ಯಾಗ್ರಹ ಮಾಡಿದಂಥ ಈ ಸತ್ರ ಸತ್ಯಾಗ್ರಹ ಕೊನೆಗೂ ಹಿಂಸಾತ್ಮಕವಾಗಿ ತಿರುಗಿ ಬಿಜೆಪಿಯ ಕಚೇರಿಯನ್ನು ಧ್ವಂಸ ಮಾಡಿ ನಾಲ್ಕು ಜನರ ಸಾವಿಗೆ, ಸುಮಾರು ಅರವತ್ತು ಎಪ್ಪತ್ತು ಜನರ ಕ್ರಿಟಿಕಲ್ ಆದಂಥ ಇಂಜುರಿಗೆ ಕಾರಣವಾದಂಥ ಈ ಘಟನೆಯ ಒಳಗನ್ನ, ಮರ್ಮವನ್ನ C B I ಭೇದಿಸಿದೆ.
ಇದರ ಹಿಂದೆ rahulgandhiಯ ಕೈ ಮತ್ತು ಕೈವಾಡ ಇದೆಯೇ ಅನ್ನುವಂಥ ಪ್ರಶ್ನೆ ಬೃಹದಾಕಾರವಾಗಿ ಹುಟ್ಟುಕೊಂಡಿದೆ. ಯಾಕೆ ಅಂತಂದರೆ ಈ ಹೋರಾಟದ ಹಿಂದಿರುವಂಥ ಸೋನಂ ವಾಂಗ್ಚುಕ್ ಅನ್ನುವಂಥ ವ್ಯಕ್ತಿಯನ್ನ ಬಂಧಿಸಿದ ಬಂಧಿಸಿದರೆ ಸಿ ಬಿ ಐನವರು, ಅವನು ಬೇರಾರು ಅಲ್ಲ, ಅವನು rahulgandhiಯ ಆಪ್ತ. ಹಾಗಾದರೆ ladakh ನಲ್ಲಿ ನಡೆದಂಥ ಈ ಘಟನೆ, ಈ ದೊಂಬಿ, ಈ ಗಲಾಟೆ ಇದು ಭಾರತವನ್ನು ಅಸ್ಥಿರಗೊಳಿಸುವ ಕನಸನ್ನು ಹೊತ್ತಂಥ ಇಂಡಿಕೂಟದ congressನ rahulgandhiಯ ಒಂದು ತಾಲೀಮಿನ ಒಂದು ಭಾಗವಾಗಿತ್ತೇ ಇದು ಅನ್ನುವ ಪ್ರಶ್ನೆ ಈಗ ಹುಟ್ಕೊಂಡಿದೆ. ಯಾಕೆಂತಂದರೆ ಈ ಸೋನಂ ವಾಂಗ್ಚುಕ್ ಮೇಲ್ನೋಟಕ್ಕೆ ಪರಿಸರವಾದಿಯಂತೆ ಕಂಡರೂ ಕೂಡ ಇವರ ಒಡನಾಟ ನೇರವಾಗಿ ಚೈನಾ ಮತ್ತು pakistan ದೊಟ್ಟಿಗೆ ಇತ್ತು, ಇದೆ. ಈ ಗಲಾಟೆ ನಡೆಯುವ ಮೊದಲು pakistan ಕ್ಕೆ ಈ ಖತರ್ನಾಕ್ ದೇಶದ್ರೋಹಿ ಹೋಗಿ ಬಂದಿದ್ದಾನೆ. ಆಮೇಲೆ ಈ ಒಂದು ಹೋರಾಟಕ್ಕೆ ಅವನು ಜನರನ್ನ ಪ್ರವೋಕ್ ಮಾಡಿದ್ದು, ಸಿದ್ಧಗೊಳಿಸಿದ್ದು ಯಾವ ರೀತಿ ಅನ್ನೋದಕ್ಕೆ ಸಿಕ್ಕ ವಿಡಿಯೋವನ್ನ, ಚೈನಾದ ಬಗ್ಗೆ ಅವನು ಆಡಿರುವ ವಿಡಿಯೋವನ್ನ, pakistan ದ ಬಗ್ಗೆ ಅವನು ಆಡಿರುವ ವಿಡಿಯೋವನ್ನ ಎಲ್ಲವನ್ನ ಪರಿಶೀಲಿಸಿ ಸಿ ಬಿ ಐ ಒಂದು ತರ್ಕಕ್ಕೆ, ತೀರ್ಮಾನಕ್ಕೆ ಬಂದಿದೆ, ಇವನು pakistan ದ ಚೈನಾದ ಏಜೆಂಟ್. ಈ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚ್ಕೋಬೇಕು ಅಂತ ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ ನಿಲ್ಲಿ. ನೋಡಿ, ಜೆ ಎನ್ ಜಿ ರೀತಿಯ ಒಂದು ಜನಸಂಘರ್ಷಣವನ್ನು, ದಂಗೆಯನ್ನು ಭಾರತದ ಯುವಕರು ಮುಂದು ಮಾಡಬೇಕು ಅಂತ ಕರೆ ಕೊಟ್ಟಂಥವರು ನೇಪಾಳದ ದಂಗೆಯ ನಂತರದ ದಿನಗಳಲ್ಲಿ ಭಾರತದಲ್ಲಿ rahulgandhi. ಮತಚೋರಿ ಪ್ರಕರಣವನ್ನು ಇಟ್ಕೊಂಡು ಕೋರ್ಟಿನಿಂದ, ಚುನಾವಣಾ ಆಯೋಗದಿಂದ ಪ್ರತಿಯೊಂದು ಕಡೆ ಛೀಮಾರಿ ಹಾಕ್ಸ್ಕೊಳ್ತಾ ಉಗಿಸ್ತಾ ಉಗಿಸ್ಕೊಳ್ತಾ ಇರುವಂಥ rahulgandhiಗೆ ತನ್ನ ಮೇಲೆ ಯಾವ ರೀತಿಯ ಪ್ರಹಾರ ನಡೀತಾ ಇದೆ ಕಾನೂನಾತ್ಮಕವಾಗಿ ಅನ್ನುವಂಥ ಎಚ್ಚರ ಕೂಡ ಇಲ್ಲ, ಆ ಒಂದು ಪ್ರಜ್ಞೆ ಕೂಡ ಇಲ್ಲ. ಯಾಕೆಂತಂದ್ರೆ ಮತ್ತೆ ಮತ್ತೆ ಸಾಕ್ಷ್ಯಗಳಿಲ್ಲ, ಪುರಾವೆಗಳಿಲ್ಲ, ಅದನ್ನು ರುಜುವಾತುಪಡಿಸುವ ಯಾವ ಸಾಧ್ಯತೆಯೂ ಇಲ್ಲ. ಚುನಾವಣೆ ಆಯೋಗ ಮೇಲಿಂದ ಮೇಲೆ ತಪರಾಕಿ ಹಾಕ್ತಾ ಇದೆ, ಸವಾಲು ಹಾಕ್ತಾ ಇದೆ, ಆಹ್ವಾನಿಸ್ತಾ ಇದೆ. ಆದರೆ ಅದನ್ನೆಲ್ಲ ಕಳ್ಳಾಟಿಕೆಯಲ್ಲಿ ತಪ್ಪಿಸಿಕೊಂಡು ಎಲ್ಲೆಲ್ಲೋ ಮ್ಯಾನ್ಮಾರ್ನಂಥ ಭಯೋತ್ಪಾದಕರ ಅಡಗುದಾಣದಲ್ಲಿ ಕೂತು ವಿದೇಶಿ ಶಕ್ತಿಗಳೊಟ್ಟಿಗೆ ಶಾಮೀಲಾಗಿ ಇಲ್ಲಿ ಪಿ ಪಿ ಟಿಯನ್ನು ಮಾಡ್ಕೊಬಂದು ಜನರ ಎದುರು ಬೆತ್ತಲಾದ ಕಥೆಯನ್ನು ನಾವು ನಿಮಗೆ ಹೇಳಿದ್ದೇವೆ. ಅದರ ಜೊತೆ ಲಡಾಖಿನಲ್ಲಿ rahulgandhiಯ ಪ್ರೇರಣೆ ಹೇಗಿದೆ, ಪ್ರೇರೇಪಣೆ ಹೇಗಿದೆ, ಮತ್ತೆ ಅವರ ಉದ್ದೇಶ ಏನು ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ನಾನು ಬಿಚ್ಚಿಟ್ಟಿದ್ದೇನೆ. ಆದರೆ ಈಗ C B I ಈ ವಾಂಗ್ಚುಕ್ನನ್ನು ಬಂಧಿಸುವ ಮೂಲಕ ಅದನ್ನು ಭೇದಿಸಿದ ರೀತಿ ಇದೆಯಲ್ಲ, ಇದು ಮರ್ಮಾಘಾತ. ಒಬ್ಬ ಎಲ್ ಒ ಪಿ ವಿರೋಧ ಪಕ್ಷದ ನಾಯಕನಾಗಿ ನಿಂತುಕೊಂಡು ಪ್ರಜಾಪ್ರಭುತ್ವದ ಬಗ್ಗೆ ಸಂವಿಧಾನದ ಪುಸ್ತಕ ಹಿಡ್ಕೊಂಡು ತಿರುಗಾಡುವಂಥ ವ್ಯಕ್ತಿ ಭಾರತವನ್ನ ಬುಡಮೇಲು ಮಾಡುವ ಷಡ್ಯಂತ್ರದ ಗುಂಪಿನೊಟ್ಟಿಗೆ, ವ್ಯಕ್ತಿಗಳೊಟ್ಟಿಗೆ ಶಾಮೀಲಾಗ್ತಾರೆ ಅಂತ ಆದರೆ ಇದಕ್ಕಿಂತ ಆಘಾತ ಪ್ರಜಾಪ್ರಭುತ್ವದ ದೇಶ ಭಾರತಕ್ಕೆ ಇನ್ನೊಂದಿರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಡೆ ಅಮೆರಿಕ, ಒಂದು ಕಡೆ ಚೈನಾ, ಒಂದು ಕಡೆ ಟರ್ಕಿ, ಹೀಗೆ ಬೇರೆ ಬೇರೆ ದೇಶಗಳು ಭಾರತದ ಏಳಿಗೆಯನ್ನ, ಪ್ರಭುತ್ವವನ್ನ, ಅದರ ನಾಗಾಲೋಟದ ಆರ್ಥಿಕವಾದಂಥ ಬೆಳವಣಿಗೆಯನ್ನ ಸಹಿಸಲಾರದೆ ನಮ್ಮ ದೇಶದ ದೇಶದ ಒಳಗಿನ ದ್ರೋಹಿ ಶಕ್ತಿಗಳನ್ನ, ರಾಜಕೀಯ ಶಕ್ತಿಗಳನ್ನ ಅಧಿಕಾರಕ್ಕಾಗಿ ನಾವು ದೇಶದ ಏನನ್ನ ಬೇಕಾದರೂ ಕೆಡವುತ್ತೇವೆ, ಏನನ್ನ ಬೇಕಾದರೂ ಉರುಳಿಸ್ತೇವೆ, ದೇಶ ಇದ್ರೇನು ಬಿಟ್ರೇನು, ನಮಗೆ ಅಧಿಕಾರ ಬೇಕು, ನಮಗೆ ಹಣ ಬೇಕು, ನಮಗೆ ಸಂತಾನಗಳನ್ನು ಸಾಕಬೇಕು ಅನ್ನುವಂಥ ಈ ದೇಶದ್ರೋಹಿಗಳು ದೇಶದ ಒಳಗಡೆ ಏನಿದ್ದಾರಲ್ಲ ಅವರೊಟ್ಟಿಗೆ ಸೇರಿಕೊಂಡು ಏನೇನೆಲ್ಲ ಮಾಡ್ತಾರೆ ಕಾರ್ಯಾಚರಣೆಯನ್ನ ಅನ್ನೋದಕ್ಕೆ ಮಣಿಪುರ ಮತ್ತು ladakh ಎರಡು ಜೀವಂತ ಉದಾಹರಣೆ. ಮಣಿಪುರದ ಹಿಂದೆ ಮ್ಯಾನ್ಮಾರ್ ಮೂಲಕ, ಆಮೇಲೆ ಜಾರ್ಜ್ ಸೊರೋಸ್ ಮೂಲಕ, ಚೈನಾದ ಫಂಡಿಂಗ್ ಮೂಲಕ ಇದೇ ಇಂಡಿ ಕೂಟದ ನಾಯಕರು rahulgandhi ಏನೇನೆಲ್ಲ ಹೆಣದ್ರು, ಏನೇನೆಲ್ಲ ಮಾಡಿದ್ರು, ಯಾರನ್ನ ಹಣಿಲಿಕ್ಕೆ ಅನ್ನೋದೆಲ್ಲವೂ ಇವತ್ತು ಜಗಜ್ಜಾಹಿರಾಗಿದೆ. ಈಗ ಲಡಾಖಿನ ಸರದಿ. ಇದೇ ಸೋನಂ ವಾಂಗ್ಚುಕ್ pakistan ಕ್ಕೆ ಹೋಗಿ ತರಬೇತಿ ಪಡೆದ ಬಂದ ರೀತಿಯಲ್ಲಿ ದಾಖಲೆ ಸಿಗ್ತಾ ಇದೆ. ಯುವಕರಿಗೆ ಏನು ಕರೆ ಕೊಟ್ಟ, ಮಾಸ್ಕ್ ಹಾಕೋ ಬನ್ನಿ, ಟೊಪ್ಪಿ ಹಾಕೊಂಡು ಬನ್ನಿ, ಆಮೇಲೆ ನಮ್ಮ ಯುವಕರು ಹಾಕ್ತಾರಲ್ಲ ಈ ತಲೆಗೆ ಮುಸುಕು ಹಾಕುವಂತ ಒಂದು ಟೀ ಶರ್ಟು, ಅದನ್ನು ಹಾಕೊಂಡು ಬನ್ನಿ, ಎಲ್ಲವನ್ನೂ ಪ್ರಾಯೋಗಿಕವಾಗಿ ವಸ್ತುಗಳನ್ನು ಇಟ್ಕೊಂಡು ಈ ವಿಮಾನದಲ್ಲಿ ನಮಗೆ ಅಲ್ಲಿಯ ಪರಿಚಾರಿಕೆಯರು ಸುರಕ್ಷತಾ ಭದ್ರತೆಯ ಇತ್ಯಾದಿ ಬಗ್ಗೆ ಏನು ಪಾಠ ಮಾಡ್ತಾರಲ್ಲ, ಆ ರೀತಿ ಅವನು ವಿಡಿಯೋ ಮಾಡಿ ಬಿಟ್ಟಿದ್ದಾನೆ, ಅದನ್ನು ನೋಡಬಹುದು. ಅದರ ಜೊತೆಗೆ pakistan ವನ್ನು ಹೊಗಳಿ, pakistan ಅಲ್ಲಿ ನೋಡಿ ನೀವು, ಅಲ್ಲಿ ಯಾವ ರೀತಿಯೆಲ್ಲ ಅದು ನಾ ಅವರೇ ಅವರ ಒಂದು ಸ್ವಾತಂತ್ರ್ಯವನ್ನು ಕೊಡ್ತದೆ, ಸ್ವಾಯತ್ತೆಯನ್ನು ಕೊಡ್ತದೆ ಅನ್ನುವ ರೀತಿಯಲ್ಲಿ ಅವನು ಮಾತಾಡಿದ ವಿಡಿಯೋಗಳು ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ.
Ka kagajat tene Tot mijar chis chachis nok yale ya tena tsokla tene ma ngitsan yong yan chis nok lungrak yong yan chis nok te tsok gunne shkop chese pia tene tsok se T V jigang gon sala jat ma khakchani nok rang khamre pia tene T V ya junu gune ta tene i tsok hudi juru gale hudi zerin nang T V chane i tsok gonches rik nam sa jadat na tene ngeja ngitsan nyang yang nat nyang chi samane shkop chis nok i tsok gun nam ste shkyoda da ju da Pakistan na Skardu Baltistan gun lang khongrang e assembly jik yote no gal angol do potla jana gana tene autonomous region nga jik yot yakka nang ne pot puang chik chigin yang jana khorang na jagare state chokla province nishu sak.
Pakistan ವನ್ನು ಹೊಗಳುವ, Pakistan ವನ್ನು ಸಂಪೂರ್ಣವಾಗಿ ಮಾದರಿ ರಾಷ್ಟ್ರ ಅನ್ನುವಂಥ ಈ ಬೇಕೂಫ, ಈ ದೇಶದ್ರೋಹಿ ಚೈನಾದ ಬಗ್ಗೂ ಅತ್ಯಂತ ಪ್ರಚಂಡವಾಗಿ ಮಾತಾಡಿದ್ದಾನೆ. Ladakh ಕೇಂದ್ರೀಯ ಆಡಳಿತ ಪ್ರದೇಶ ಅಂತ ಮಾಡಿರೋ ಉದ್ದೇಶವೇ ಚೈನಾದ ಥ್ರೆಟ್ಟು. ಚೈನಾದ ಥ್ರೆಟ್ ಇರೋದ್ರಿಂದಲೇ ಅದು ಕೇಂದ್ರಾಡಳಿತ ಪ್ರದೇಶ ಆದರೆ ಆವಾಗ ಆ್ಯಕ್ಷನ್ ತೆಗೆದುಕೊಳ್ಳಿಕ್ಕಾಗತ್ತೆ ಅನ್ನುವಂಥ ಒಂದು ದಿಕ್ಕಿನಲ್ಲಿ ಅದು ಮಾಡಿದ್ದು. ಅಲ್ಲಿ ಜನ ಯಾರು ವಿರೋಧಿಸಿಲ್ಲ. ವಿರೋಧಿಸ್ತಾ ಇರುವಂಥ ಇಂಥ ದೇಶದ್ರೋಹಿಗಳು, ಇಂಥ ಭ್ರಷ್ಟರು, ಅಧಿಕಾರದಾಹಿಗಳು ಇದೇ ಲಡಾಖಿನ ಗಲಭೆ ಮತ್ತು ಮೊನ್ನೆ ನಡೆದಂಥ ಜೆ ಎನ್ ಜಿ ಮಾದರಿಯ ಗಲಾಟೆಯ ಹಿಂದೆ congress ಕೌನ್ಸಿಲರ್ ಸ್ಮಾನ್ಲಾ ದೋರ್ಜೆ ನೋರ್ಬೋ ಇದ್ದಾನೆ ಅನ್ನೋದನ್ನ ವಿಡಿಯೋ ಸಮೇತ ಬಿಜೆಪಿ ವೈರಲ್ ಮಾಡಿದೆ. ಒಬ್ಬ ಕಾಂಗ್ರೆಸ್ಸಿನ ಮೆನ್ನು ಅದರ ಹಿಂದೆ ಇರ್ತಾನೆ ಅಂತ ಆದರೆ ಅದರ ನಿರ್ದೇಶನ ಮಾಡುವವರು ಯಾರಾಗಾದ್ರೆ, ಅದಕ್ಕೆ ಇಂಬು ಕೊಡುವವರು ಯಾರು? ಅದನ್ನು ನಾವು ಹೇಳಬೇಕಾಗಿಲ್ಲ. ಅದು ಹೈಕಮಾಂಡಿನಿಂದ ಬಂದಿರುತ್ತೆ, ಅದು rahulgandhi ಯ ಶಂಕದಿಂದಲೇ ಬಂದಿರುತ್ತೆ. ಡೆಸ್ಪರೇಟ್ ಆದಂಥ ಈ ಕಾಂಗ್ರೆಸ್ಸಿನ ಪುಡಾರಿಗಳು ತಮ್ಮ ಹತಾಶೆಯ ಪರ್ವಕಾಲದಲ್ಲಿ ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಇವೆಲ್ಲ ಸೂಚನೆಗಳು. ದಂಗೆ ಎಬ್ಬಿಸಬೇಕು, ಸಾಮಾಜಿಕವಾಗಿ ಸಂಘರ್ಷವನ್ನು ಹುಟ್ಟಾಕಬೇಕು, ಜೆ ಎನ್ ಜಿ ಥರ ಇಲ್ಲಿ ಒಂದು ಜನ ರೊಚ್ಚಿಗೇಳಬೇಕು, ಆ ಮೂಲಕ ಮೋದಿಯವರನ್ನ ಡಿಸ್ಟರ್ಬ್ ಮಾಡಬೇಕು, ಮೋದಿ ಅಂತವರನ್ನ ಕ ಅಧಿಕಾರದಿಂದ ಇಳಿಸಬೇಕು, ಬಿ ಜೆ ಪಿಯನ್ನು ಅಧಿಕಾರದಿಂದ ಇಳಿಸಬೇಕು, ನಾವು ಅಂತಾರಾಷ್ಟ್ರೀಯ ಶಕ್ತಿಗಳೊಟ್ಟಿಗೆ ಸೇರಿ ನಾವು ಅಧಿಕಾರಕ್ಕೆ ಬರಬೇಕು. ಇದು ಹುನ್ನಾರ. ಅವನು ಹೇಳ್ತಾನೆ, ಇದೇ ಭ್ರಷ್ಟ ಸೋನಂ ವಾಂಗ್ಚುಕ್. ಎಲ್ಲರೂ ಭಾವಿಸಿದರೆ ಒಮ್ಮೆ ಚೈನಾ ಭಾರತದ ಮೇಲೆ ಅಥವಾ ಇಡೀ ಸಾರ್ವಭೌಮತ್ವದ ಮೇಲೆ ದಾಳಿ ಮಾಡಿದರೆ, ಅದು ಲಡಾಖಿನ ದಿಕ್ಕಿನಲ್ಲೇ ದಾಳಿ ಆದರೆ ಲಡಾಖಿನ ಜನ ತಮ್ಮ ಜೀವದ ಹಂಗು ತೊರೆದು ದೇಶಕ್ಕಾಗಿ ಹೋರಾಡ್ತಾರೆ ಅಂತ ಭಾವಿಸಿದ್ದಾರೆ. ನೋ, ನಮಗೆ ಈ ದೇಶದಲ್ಲಿ ಏನು ಸಿಕ್ಕಿದೆ? ಭಾರತ ನಮಗೆ ಏನನ್ನು ಕೊಟ್ಟಿದೆ? ನಮಗೆ ಭಾರತ ಬೇಕಾಗಿಲ್ಲ. ನಾವು ಚೈನಾದವ್ರು ಬಂದರೆ ಚೈನಾದವರಿಗೆ ಮಾರ್ಗದರ್ಶನ ಮಾಡ್ತೇವೆ, ಚೈನಾವನ್ನು ಭಾರತದೊಳಗೆ ನುಸುಳ್ಳಿಕ್ಕೆ ನಾವು ಸಹಕಾರ ಮಾಡ್ತೇವೆ ಅಂತ ವಿಡಿಯೋ ಮಾಡಿಬಿಡ್ತಾನೆ. ಇಂಥ ಭ್ರಷ್ಟನನ್ನ, ಇಂಥ ದೇಶದ್ರೋಹಿಯನ್ನ ಸಾಕುವ, ಸಲಹುವ, ಸ್ನೇಹಿತನಾಗಿ ನೋಡಿಕೊಳ್ಳುವಂಥ ದೇಶದ ಒಳಗಿನ ರಾಜಕೀಯ ವ್ಯಕ್ತಿಗಳಿಗೆ, ಶಕ್ತಿಗಳಿಗೆ ಏನನ್ಬೇಕು? ಅವರೊಟ್ಟಿಗೆ ಕೈ ಕೈ ಮಿಲಾಯಿಸುವ, ಕೈ ಕೈ ಶೇಕೆಂಡ್ ಮಾಡಿ congress ಕೌನ್ಸಿಲರ್ ಸಾಲ್ಮಾ ದೋರ್ಜೆ ಅವನು ಈ ಗಲಾಟೆಗೆ ಇಂಬು ಕೊಡ್ತಾನೆ, ಪ್ರವೋಕ್ ಮಾಡ್ತಾನೆ, ಕಲ್ಲೊಡೆಯರಿ, ರಕ್ತಪಾತ ಮಾಡಿ, ಬಿಜೆಪಿ ಕಚೇರಿ ಸುಟ್ಟಾಕಿ ಅಂತ ಹೇಳ್ತಾನೆ ಅಂತ ಆದರೆ ಅದರ ಹಿಂದೆ congress ಇನ ಹೈಕಮಾಂಡ್ ಇದೆ ಅನ್ನೋದನ್ನ ಮತ್ತೆ ಮತ್ತೆ ನಾವು ಹೇಳಬೇಕಾದ ಅಗತ್ಯ ಇದೆಯಾ? ದೇಶದ್ರೋಹಿ ಚಟುವಟಿಕೆ, pakistan ಪರವಾದ ಚಟುವಟಿಕೆ, ಪಾಕ್ ಪ್ರೇಮಿಗಳನ್ನು ಪ್ರೇಮಿಸುವಂಥ ಚಟ, pakistan ವನ್ನು ಹೊಗಳುವ ಚಟ, ಟ್ರಂಪ್ ಭಾರತಕ್ಕೆ ಮಾಡಬಹುದಾದಂಥ ದ್ರೋಹಕ್ಕೆ ಶಹಬಾಸ್ ಅನ್ನುವಂಥ ಚಟ, ಇಂಥ ವಾಂಗ್ಚುಕ್ನನ್ನ ಇಟ್ಟುಕೊಂಡು, ಇಂಥ ಸ್ಮಾಲ್ನಾ ದೋರ್ಜೆ ಅಂತ congress ಮನುಷ್ಯರನ್ನ ಇಟ್ಟುಕೊಂಡು ಲಡಾಖ್ನಂಥ ಲಡಾಖಲ್ಲಿ ಜನದಂಗೆಯನ್ನೇ ಎಬ್ಬಿಸ್ತೀರಿ ಅಂತಾದರೆ ಆ ಮೂಲಕ ಭಾರತದ ಒಟ್ಟು ಸಾರ್ವಭೌಮತೆ ಮತ್ತು ಭಾರತದ ಒಟ್ಟು ಒಂದು ಸ್ಥಿರತೆಗೆ ಧಕ್ಕೆ ತರ್ತೀರಿ ಅಂತಾದರೆ ಈ ದೇಶದ ಆಡಳಿತ ಇವರನ್ನೆಲ್ಲ ಯಾಕೆ ಸುಮ್ಮನೆ ಕೂತ್ಕೊಳಿಸಿದೆ? ಯಾಕೆ ಅವರ ಮೇಲೆ ಕಾನೂನಿನ ಕಠಿಣ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ದೇಶದ್ರೋಹಿಗಳನ್ನು ಓಡಾಡ್ಲಿಕ್ಕೆ ಯಾಕೆ ಬಿಟ್ಟಿದೆ? ಇದು ನಮ್ಮ ಸಂಶಯ, ಇದು ನಮ್ಮ ಪ್ರಶ್ನೆ. ಲಡಾಖಿನಲ್ಲಿ ಇವತ್ತು ವಾಂಗ್ಚುಕ್ನನ್ನ ಬಂಧಿಸಲಿಕ್ಕೆ ಸಿ ಬಿ ಐಗೆ ನೂರು ಕಾರಣ ಸಿಕ್ಕಿದೆ. ಅವನು ದೇಶದ್ರೋಹಿ ಅನ್ನೋದಕ್ಕೆ, ಅವನು pakistan ದ ಏಜೆಂಟ್ ಅನ್ನೋದಕ್ಕೆ, ಅವನು ಚೈನಾ ಏಜೆಂಟ್ ಅನ್ನೋದಕ್ಕೆ, ಆ ಎರಡು ರಾಷ್ಟ್ರದ ಆಣತಿಯ ಮೇರೆಗೆ ಭಾರತದಲ್ಲಿ ಇಂಥ ಒಂದು ಪ್ರಕ್ಷುಬ್ಧತೆಯನ್ನ ಅವನು ಹುಟ್ಟಾಕ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಸಾಕ್ಷ್ಯ ಸಿಕ್ಕಿದ್ರಿಂದಲೇ ಅವನನ್ನ ಬಂಧಿಸಿದ್ದು. ಆದರೆ ಈ pakistan ದ ಏಜೆಂಟು ಈ ಚೈನಾದ ಏಜೆಂಟನನ್ನು ಬಂಧಿಸಿದ ತಕ್ಷಣ ಅವನಿಗೆಷ್ಟು ಆತಂಕ, ಅವನಿಗೆಷ್ಟು ಆಘಾತ ಆಗಿದೆಯೋ ಗೊತ್ತಿಲ್ಲ, congress ಇನ rahulgandhi ಗೆ, congress ಇನ ಪಟಾಲಮ್ಮಿಗೆ ಸಿಕ್ಕಾಬಟ್ಟೆ ಆಘಾತ ಆಗಿದೆ, ಸಿಕ್ಕಾಬಟ್ಟೆ ನೋವಾಗಿದೆ. ವಾಂಗ್ಚುಕ್ ನಾನು ಯಾಕೆ ಬಂಧಿಸಿದ್ರಿ? ಅವನೊಬ್ಬ ಪರಿಸರವಾದಿ, ಅವ ಆತಂಕವಾದಿ ಅಲ್ಲ, ಅವನ ದೇಶದ್ರೋಹಿ ಅಲ್ಲ ಅಂತ ಇವರು ಕೂಗಾಡ್ತಾ ಇದ್ದಾರೆ. ಏನನ್ಬೇಕು ಇವರಿಗೆ?
ಇದರ ಅರ್ಥ ಏನು ಅಂದರೆ, ನೀವೇನಾದರೂ ಸೋನಂ ವಾಂಗ್ಚುಕ್ರನ್ನ ಸರಿಯಾದ ರೀತಿಯಲ್ಲಿ ಬೆಂಡೆತ್ತಿ ಬಾಯಿ ಬಿಡಿಸಿದರೆ ಅವರ ಎಲ್ಲ ಮಾತುಗಳು, ಅವನ ಎಲ್ಲ ಹೇಳಿಕೆಗಳು ಇವರ ಬುಡಕ್ಕೆ ಬರ್ತವೆ. ಇದು ಪ್ರಶ್ನೆ. ಇನ್ನು B J P Congress ಅವನನ್ನು ರಕ್ಷಿಸುವ ಕೆಲಸ ಮಾಡ್ತಾ ಇದೆ ಅಂತಾದರೆ ಅವನ ಹಿಂದೆ congress ಸೇ ನಿಂತಿದೆ. ಅವನನ್ನು ಪ್ರವೋಕ್ ಮಾಡ್ತಾ ಇರೋದು, ಪ್ರಚೋದಿಸ್ತಾ ಇರುವಂಥದ್ದು congress ಸೇ ಅಂತ ಅದು ಹೇಳಿಕೆಯನ್ನು ಕೊಟ್ಟಿದೆ. ಅಂದರೆ ರಾಜಕೀಯ ಕಾರಣಕ್ಕಾಗಿ, ಅಧಿಕಾರಕ್ಕಾಗಿ, ಭ್ರಷ್ಟತೆಗಾಗಿ ಏನು ಬೇಕಾದರೂ ಈ ರಾಜಕೀಯ ಪಕ್ಷಗಳು ಮಾಡ್ತವೆ ಅನ್ನೋದಕ್ಕೆ congress ಸಿನ ಇವತ್ತಿನ ಒಂದು ಚಲನ ವಲನ, ಅವರ ಚಹರೆ, ಅವರ ನಡವಳಿಕೆ, ಅವರು ಮಾಡ್ತಾ ಇರುವಂಥ ದೇಶದ್ರೋಹಿ ಚಟುವಟಿಕೆಗಳು, ದೇಶದ್ರೋಹಿಗಳೊಟ್ಟಿಗೆ ಶಾಮೀಲಾಗುವಿಕೆ, ಇವನ್ನೆಲ್ಲ ಗಮನಿಸ್ಬಿಟ್ರೆ ನಿಜಕ್ಕೂ ಇದು ಈ ದೇಶದ ಪಕ್ಷವೇ ಅಥವಾ pakistan ಚೈನಾದಿಂದ ಏನಾದರೂ ಪ್ರೇರಿತವಾಗಿ ಅಲ್ಲಿಂದ ಬಂದು ಇಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆಯೇ? ಸಂವಿಧಾನದ ಪುಸ್ತಕ ಕೈಯಲ್ಲಿಟ್ಟುಕೊಂಡು ಪ್ರತಿ ಹೆಜ್ಜೆಯಲ್ಲೂ ಅಸಂವಿಧಾನಿಕವಾಗಿ ನಡ್ಕೊಳ್ಳುವಂಥ ಈ ದೇಶದ್ರೋಹಿ ಪಟಾಲಮ್ಮನ್ನ ಮಟ್ಟ ಹಾಕುವುದಾದರೂ ಹೇಗೆ? ಅದು ಜನರ ಕೈಯಲ್ಲಿದೆ. ಜನರು ಅರ್ಥ ಮಾಡ್ಕೋಬೇಕು. ಜನರು ಕಣ್ಮುಚ್ಕೊಂಡು ಬಿಟ್ಟಿ ಭಾಗ್ಯವೋ ಆ ಭಾಗ್ಯವೋ ಈ ಭಾಗ್ಯವೋ ಏನೋ ಕೊಡ್ತಾರೆ ಅಂತೇಳಿ ಒತ್ತುದಲ್ಲ. ಅದರ ಒತ್ತಿದ ಪರಿಣಾಮ ಏನಾಗ್ತಾ ಇದೆ ಹೇಳಿ? ಹಿಂದೂಗಳು ಇವತ್ತು ಟಾರ್ಗೆಟೆಡ್, hindu ಧರ್ಮ ಟಾರ್ಗೆಟೆಡ್, ಸನಾತನ ಧರ್ಮ ಟಾರ್ಗೆಟೆಡ್. ದಾವಣಗೆರೆಯಲ್ಲಿ ಮನೆ ಬಾಗಿಲಿಗೆ ಹೋಗಿ ಅಲ್ಪಸಂಖ್ಯಾತ ಪುಡಾರಿಗಳು ಕಲ್ಲೊಡೆತಾರೆ, ಹೆಣ್ಮಕ್ಕಳ ಮೇಲೆ ಕೈ ಹಾಕ್ತಾರೆ, ಅವರ ಬಾಗಿಲಿಗೆ ಮುರಿದು ಮನೆಯ ಒಳಗೆ ನುಗ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಇದನ್ನು ಕಣ್ಮುಚ್ಚಿಕೊಂಡು ನೋಡಿಕೊಂಡು they are our brothers, they are innocent ಅಂಥೇಳಿ ನಮ್ಮ ಸರ್ಕಾರ, siddaramayya ನ ಸರ್ಕಾರ ಕೈ ಬಾಯಿ ಪಂಚೇಂದ್ರಿಯಗಳನ್ನು ಮುಚ್ಚಿಕೊಂಡು ಆರಾಮಾಗಿ ಇರ್ತದೆ. ಇದನ್ನು ಜನ ಅರ್ಥ ಮಾಡ್ಕೋಬೇಕು. ಜನ ಮುಂದಿನ ದಿನಗಳಲ್ಲಿ ಇದನ್ನು ಅರ್ಥ ಮಾಡಿಕೊಂಡು ಓಟನ್ನು ಚಲಾಯಿಸಬೇಕು. ಈ ದೇಶದ್ರೋಹಿಗಳು ಮತ್ತು ದೇಶ ಪ್ರೇಮಿಗಳ ಮಧ್ಯೆ ಇವತ್ತೇನು ಸ್ಪಷ್ಟ ಸಂಘರ್ಷ ಇದೆ, ಅದು ಕೇವಲ ರಾಹುಲ್ ಮತ್ತು ಮೋದಿಯವರ ಮಧ್ಯೆ ಅಲ್ಲ, ಈ ದೇಶವನ್ನು ಉಳಿಸುವ, ಬೆಳೆಸುವ, ಬಲಿಷ್ಠಗೊಳಿಸುವವರ ದೇಶಪ್ರೇಮಿಗಳ ಮಧ್ಯೆ ಮತ್ತು ದೇಶದ್ರೋಹಿಗಳ ಮಧ್ಯೆ ನಡೀತಾ ಇರುವಂಥ ಸಂಘರ್ಷ. ನಾವು ದೇಶದ್ರೋಹಿಗಳನ್ನು ಇನ್ನಾದರೂ ನಾವು ಗುರುತಿಸಿ ಅವರಿಗೆ ತಕ್ಕ ಪಾಠವನ್ನು, ಶಾಸ್ತಿಯನ್ನು ಮಾಡದೇ ಇದ್ದರೆ ಭಾರತಕ್ಕೂ ಭವಿಷ್ಯ ಇಲ್ಲ, ನಮ್ಮ ಮಕ್ಕಳಿಗೂ ಮುಂದಿನ ಭವಿಷ್ಯ ಇಲ್ಲ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಕ್ಷೇಮ. ಇಲ್ಲದೇ ಇದ್ದರೆ ನಮ್ಮ ತಲೆ ಮೇಲೆ, ನಮ್ಮ ಜ ತಲೆಮಾರಿನ ಮೇಲೆ ನಾವೇ ಚಪ್ಪಡಿಯನ್ನು ಎಳ್ಕೊಂಡು ನಮ್ಮ ವಂಶವನ್ನು ಮುಗಿಸ್ಲಿಕ್ಕೆ ನಾವೇ ಕಾರಣರಾಗ್ತೇವೆ, ಕುಲಘಾತಕರಾಗ್ತೇವೆ, ದೇಶಘಾತಕರಾಗ್ತೇವೆ. ನೆನಪಿಡಿ. ನಮಸ್ತೆ.